ಇಪ್ಪತ್ತೆಂಟು ಲಕ್ಷಕ್ಕೆ ಸೈಟ್ ಕೊಡ್ತಾ ಇದ್ದಾರೆ.
ಎಲ್ ಕೊಡ್ತಿದ್ದೀರ ಅಂತ ಯೋಚನೆ ಮಾಡ್ತಿದ್ದೀರಾ? ಅದೇ
SN City ಅವರ ಪ್ರೀಮಿಯಂ ವಿಲ್ಲಾ ಪ್ಲಾಟ್ಸ್.
ಇದಿರೋದು ಕೋಲಾರ್ ಬಂಗಾರ್ಪೇಟ್ ಹೈವೇಯಲ್ಲಿ ಬರುತ್ತೆ. ಈ ಪ್ರಾಪರ್ಟಿ ಬಂದು ಟೋಟಲ್ ಆಗಿ ಹಂಡ್ರೆಡ್ ಏಕರ್ಸ್ ಅಲ್ಲಿ ಮಾಡಿದ್ದಾರೆ.
ಈ ಪ್ರಾಪರ್ಟಿಯ ರೈಟ್ ಸೈಡ್ ಬಂದು ಟೂ ಹಂಡ್ರೆಡ್ ಎಕರ್ಸ್ ಅಲ್ಲಿ ಪ್ರೆಸ್ಟೀಜ್ ಲಾಜಿಸ್ಟಿಕ್ ಪಾರ್ಕ್ ಇದೆ. ಹಾಗೆ ಲೆಫ್ಟ್ ಸೈಡ್ ಬಂದು ತ್ರೀ ಹಂಡ್ರೆಡ್ ಎಕರ್ಸ್ ಅಲ್ಲಿ ಜಿಯಾನ್ ಗೋಲ್ಫ್ ಹಿಲ್ಸ್ ಇದೆ.
ಈ ಪ್ರಾಪರ್ಟಿಯಿಂದ ಬರೀ ಸೆವೆನ್ ಮಿನಿಟ್ಸ್ ಡ್ರೈವ್ ಅಲ್ಲಿ ಬ್ಯಾಂಗ್ಳೂರ್ ಚೆನ್ನೈ ಹೈವೇ ಸಿಗುತ್ತೆ.
ಇಲ್ಲಿ ಪ್ಲಾಟ್ಸ್ ಬಂದು thousand two hundred square feet ಇಂದ ಟ್ವೆಲ್ ತೌಸಂಡ್ ಸ್ಕ್ವೇರ್ ಫೀಟ್ ತನಕ ಇದೆ.
ಇಲ್ಲಿ ಪ್ಲಾಟ್ಸ್ ಇನ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಇಪ್ಪತ್ತೆಂಟು ಲಕ್ಷದಿಂದ ಸ್ಟಾರ್ಟ್ ಆಗ್ತಾ ಇದೆ.
ಈ ಪ್ರಾಪರ್ಟಿಲಿ ನಿಮ್ಗೆ indoor games, celebration lawn, outdoor gym, ಈ ತರ ಸಿಕ್ಕಾಪಟ್ಟೆ ಆಕ್ಟಿವಿಟೀಸ್ ಪ್ಲೇಸಸ್ ಇಲ್ಲಿ ಇದೆ.
ಹಾಗೆ ಇಲ್ಲಿ ನಲ್ವತ್ತು ಸಾವಿರ ಸ್ಕ್ವೇರ್ ಫೀಟ್ ನಲ್ಲಿ ಸೂಪರ್ ಆಗಿರೋ ರೆಸಾರ್ಟ್ ಹಾಗೆ ಕ್ಲಬ್ ಹೌಸ್ ಅಂಡರ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಇಲ್ಲಿ ಆಲ್ರೆಡಿ ಪ್ಲಾಟ್ಸ್ ಗಳನ್ನ ತಗೊಂಡು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹಾಗೆ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿ ಲಿವಿಂಗ್ ಅಲ್ಲೂ ಇದ್ದಾರೆ.
ಇವರ ಹತ್ರ ಬ್ಯಾಂಕ್ ಲೋನ್ ಕೂಡ ಅವೈಲಬಲ್ ಇದೆ.
ಇದ್ರ ಬಗ್ಗೆ ಜಾಸ್ತಿ ಡೀಟೇಲ್ಸ್ ಬೇಕಂದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಮತ್ತೆ ಯಾಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಅವ್ರ ಕಾಂಟ್ಯಾಕ್ಟ್ ನಂಬರ್ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಪ್ಲಾಟ್ಸ್ ಗಳನ್ನ ಬುಕ್ ಮಾಡ್ಕೊಳ್ಳಿ.
ಇದೇ ತರ ಇಂಟ್ರೆಸ್ಟಿಂಗ್ ಕಂಟೆಂಟ್ಗೋಸ್ಕರ ನಮ್ಮ ಚಾನೆಲ್ ನ subscribe ಮಾಡಿ. Thank you so much.
Thank you so much.